ಪಾಕಿಸ್ತಾನದ ಉಗ್ರರಿಗೆ ಭಾರತೀಯ ಶಕ್ತಿ ತೋರಿಸಿದ್ದು, ಇನ್ನು 4 ದಿನದಲ್ಲಿ ಪಾಕಿಸ್ತಾನ ಸಂಪೂರ್ಣ ನಿರ್ನಾಮ ಆಗುತ್ತದೆ ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಾಬುಗೌಡ ಬದರ್ಲಿ ಹೇಳಿದರು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಿದ್ದ ಹಿನ್ನೆಲೆಯಲ್ಲಿ ಮಾಜಿ ಸೈನಿಕರ ನೇತೃತ್ವದಲ್ಲಿ ನಾಗರಿಕ ಹಿತರಕ್ಷಣಾ ಸಮಿತಿ ವತಿಯಿಂದ ತಿರಂಗ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಯಿತು. 800 ಮೀಟರ್ ಉದ್ದದ ಧ್ವಜ ತಿರಂಗ ಯಾತ್ರೆಯು ನಗರದ ಪ್ರವಾಸಿ ಮಂದಿರದಿಂದ ಆರಂಭಗೊಂಡು ಮಹಾತ್ಮ ಗಾಂಧಿ ವೃತ್ತ, ಬಸವ ವೃತ್ತ, ಟಿಪ್ಪು ಸುಲ್ತಾನ್ ಸರ್ಕಲ್, ಹಳೆ ಬಜಾರ್, ಚೆನ್ನಮ್ಮ ವೃತ್ತ, ಕನಕದಾಸ ವೃತ್ತ, ವಾಲ್ಮೀಕಿ ವೃತ್ತದ ಮೂಲಕ ಸಾಗಿ ಪುನಃ ಮಹಾತ್ಮ ಗಾಂಧಿ ವೃತ್ತಕ್ಕೆ ತಲುಪಿ ಈ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಕುರಿತು ಬಂಗಾರಿ ಕ್ಯಾಂಪಿನ ಸಿದ್ದರಾಮೇಶ್ವರ ಸ್ವಾಮೀಜಿ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಬಸವರಾಜ ನಾಡಗೌಡ, ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಕಾಂಗ್ರೆಸ್ ಮುಖಂಡ ಸೋಮನಗೌಡ ಬದರ್ಲಿ ಸೇರಿದಂತೆ ಮಾಜಿ ಸೈನಿಕರು ಮಾತನಾಡಿದರು. ಈ ವೇಳೆ ನೂರಾರು ಸಂಖ್ಯೆಯಲ್ಲಿ ನಗರದ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಇದ್ದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಸಿಂಧನೂರು ಘಟಕ ಅಧ್ಯಕ್ಷ ಪರಶುರಾಮ, ಪ್ರಧಾನ ಕಾರ್ಯದರ್ಶಿ ವೀರೇಶ್ ಯಾದವ್, ಉಪಾಧ್ಯಕ್ಷ ಸುರೇಶ್ ಎಂ, ಮಾಜಿ ಸೈನಿಕರಾದ ನರಸಿಂಹ, ರುದ್ರಪ್ಪ, ಮಹಂತಗೌಡ, ವಿವೇಕಾನಂದ, ವೀರಭದ್ರಯ್ಯ ಸ್ವಾಮಿ, ರಾಜಸಾಬ, ಹನುಮೇಶ ಮಂಡಲ್ ಸೇರಿದಂತೆ ಕಾಲೇಜಿನ ವಿದ್ಯಾರ್ಥಿಗಳು ಇದ್ದರು. ವರದಿ ವೆಂಕಟೇಶ್ ನಾಯಕ, ಸಿಂಧನೂರು.
ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸ್ವಾಮೀಜಿಗಳವರ ಅಡಿದಾವರೆಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಬಂಧುಗಳೇ, ಈ ಒಂದು ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ನಮಸ್ಕಾರಗಳು. ವಿಶೇಷವಾಗಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ, ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ನಾನು ಹೇಳಕ್ ಬಯಸ್ತಾ ಇದ್ದೇನೆ. ಬಂಧುಗಳೇ, ಆಪರೇಷನ್ ಸಿಂಧೂರ ಅನ್ನುವಂತ ಹೆಸರಿನಲ್ಲಿ ಇಡೀ ಪಾಕಿಸ್ತಾನವನ್ನು ನಡುಗಿಸುವಂತ ಕೆಲಸವನ್ನು ಮಾಡಿರ್ತಕ್ಕಂಥ ಇತಿಹಾಸ ನಮ್ಮ ಭಾರತೀಯ ಸೈನಿಕರಿಗೆ ಇರುವಂತಹದ್ದು ಅನ್ನುವಂತಹದ್ದು. ನಾವೆಲ್ಲರೂ ಕೂಡ ಮೊದಲನೇದಾಗಿ ಭಾರತದ ಸೈನಿಕರಿಗೆ ಎಷ್ಟು ಸಲಾಮ್ ಹಾಕಿದ್ರು ಕೂಡ ಕಡಿಮೆ, ಎಷ್ಟು ಶರಣಂದ್ರೂ ಕೂಡ ಕಡಿಮೆ. ಇವತ್ತು ಈ ದೇಶವನ್ನ ಕಾಯುವಂತಹ, ನಮ್ಮೆಲ್ಲರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಆ ಮಹಾ ಸೈನಿಕರು ಮಾಡುವಂತಹದ್ದಕ್ಕೆ ನಾವೆಲ್ಲರೂ ಕೂಡ ಶಿರನೀಡುಗಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನ ನಾನು ಹೇಳಕ್ ಬಯಸ್ತೇನೆ. ಆ ಪಾಕಿಸ್ತಾನದವರಿಗೆ ಈಗಾಗಲೇ ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೊಡಲಾಗಿದೆ. ಇವತ್ತು ಪಾಕಿಸ್ತಾನದ ಈ ಸುಮಾರು ಒಂದು ವಾರದ ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನದಲ್ಲಿ ಏನೇನು ಅನಾಹುತಗಳಾಗಿದ್ದಾವೆ ಅನ್ನುವಂತಹದ್ದನ್ನು ಈಗಾಗಲೇ ದಿನನಿತ್ಯ ನೀವು ಟಿವಿಯಲ್ಲಿ, ಮಾಧ್ಯಮಗಳಲ್ಲಿ ನೋಡಿರ್ತಕ್ಕಂಥದ್ದು. ಸುಮಾರು 11 ವಿಮಾನ ನಿಲ್ದಾಣಗಳನ್ನು ಧ್ವಂಸಗೊಳಿಸಿರ್ತಕ್ಕಂತಹದ್ದು, ಆ ಒಂದು ಉಗ್ರರ ವಾಸವಾಗಿರ್ತಕ್ಕಂಥ ಎಲ್ಲ ಎಲ್ಲ ನಿಲಯಗಳನ್ನು ಧ್ವಂಸ ಮಾಡಿರ್ತಕ್ಕಂತಹದ್ದು. ಹಾಗಾಗಿ ಇವತ್ತು ಭಾರತದ ಶಕ್ತಿ ಏನು, ಭಾರತ ಎಷ್ಟು ಬಲವಾಗಿದೆ, ಅದು ಸೈನಿಕವಾಗಿ ತಾಂತ್ರಿಕವಾಗಿ ಎಷ್ಟು ಬಲವಾಗಿದೆ ಅನ್ನುವಂತಹದ್ದನ್ನ ಜಗತ್ತಿಗೆ ತೋರಿಸಿರ್ತಕ್ಕಂತಹದ್ದು ಇವತ್ತು ಭಾರತದ ಸೈನ್ಯ ಅನ್ನುವಂತಹದ್ದನ್ನ ನೀವೆಲ್ಲರೂ ಕೂಡ ನೆನಪು ಮಾಡಿಕೊಳ್ತಕ್ಕಂತಹದ್ದು. ಒಂದು ಕೂಡ ಅವರ ಏನು ಪಾಕಿಸ್ತಾನದ ಬಾಂಬ್ಗಳು ನಮ್ಮ ಭಾರತದ ಮೇಲೆ ಬರಲಾರದ ರೀತಿಯಲ್ಲಿ ನಮ್ಮ ಸೈನಿಕರು ಎದುರಿಸಿರುವಂತಹದ್ದನ್ನು ನಾವು ನೋಡಿದಾಗ ನಮ್ಮ ಆಯುಧಗಳು ಎಷ್ಟು ಸಮರ್ಥವಾಗಿದ್ದಾವೆ ಅನ್ನುವಂತಹದ್ದನ್ನು ನಾವೆಲ್ಲರೂ ಕೂಡ ಕಲ್ಪನೆ ಮಾಡಿಕೊಳ್ಳಕ್ಕೆ ಸಾಧ್ಯ ಆಗಲಾರದ ರೀತಿಯಲ್ಲಿ ಇವತ್ತು ದೇಶದಲ್ಲಿ ಆ ಒಂದು ವ್ಯವಸ್ಥೆಯನ್ನು ಬಳಸಿಕೊಂಡು ಬಂದಿರತಕ್ಕಂಥ ಇತಿಹಾಸಗಳನ್ನು ನಾವು ಕಾಣ್ತೇವೆ. ಇವತ್ತು ಜಗತ್ತಿನ ಜೊತೆಗೆ ಸಮರ ಮಾಡುವ ಶಕ್ತಿಯನ್ನ ನಮ್ಮ ದೇಶದ ಸೈನಿಕರು, ನಮ್ಮ ಶಸ್ತ್ರಗಳು ಇವತ್ತು ಬಲವಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಬಂಧುಗಳೇ, ಇವತ್ತು ಇಡೀ ದೇಶಾದ್ಯಂತ ಇವತ್ತೇನು ಈ ತಿರಂಗ ಯಾತ್ರೆ ನಡೀತಾ ಇದೆ, ನಮ್ಮ ಸೈನಿಕರಿಗೆ ನಾವು ಬೆಂಬಲವನ್ನು ಕೊಡಬೇಕಾಗಿದೆ, ಪ್ರೋತ್ಸಾಹವನ್ನು ಕೊಡಬೇಕಾಗಿದೆ. ಸದಾಕಾಲ ನಾವು ಈ ರೀತಿ ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ಸೈನಿಕರು ನಮ್ಮ ದೇಶವನ್ನ, ನಮ್ಮೆಲ್ಲರನ್ನ ಕಾಯುವಂತ ಕೆಲಸವನ್ನು ಮಾಡುವಂತಹದ್ದು ಸಾಧ್ಯ ಆಗ್ತದೆ ಅನ್ನುವಂತಹದ್ದು. ಇವತ್ತು ಪಾಕಿಸ್ತಾನದ ನರಿಬುದ್ಧಿ ಇವತ್ತಿಂದಲ್ಲ, ಸುಮಾರು 75 ವರ್ಷಗಳಿಂದ ಅನೇಕ ಯುದ್ಧಗಳನ್ನು ಮಾಡಿರ್ತಕ್ಕಂತಹದ್ದು ನಮ್ಮೆಲ್ಲರ ಮುಂದೆ ಇರ್ತಕ್ಕಂಥ ಇತಿಹಾಸ. ಯಾವುದೇ ಯುದ್ಧದಲ್ಲಿ ಪಾಕಿಸ್ತಾನ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಎಲ್ಲ ಯುದ್ಧದಲ್ಲಿ ಪಾಕಿಸ್ತಾನ ಸೋತಿರುವಂತಹದ್ದು. ಸುಮಾರು 2000 ಸೈನಿಕರು ಶರಣಾಗಿರ್ತಕ್ಕಂತಹದ್ದು. ಪಾಕಿಸ್ತಾನದ ಸೈನಿಕರು ನಮ್ಮ ಹಿಂದೂ ಸೈನಿಕರಿಗೆ, ಹಿಂದೂಸ್ತಾನದ ಸೈನಿಕರಿಗೆ, ಭಾರತದ ಸೈನಿಕರಿಗೆ ಶರಣಾಗಿರುವಂತಹ ಇತಿಹಾಸವನ್ನು ನಾವು ಕಾಣ್ತಾ ಇದ್ದೇವೆ. ಪಾಕಿಸ್ತಾನ ಕನಸಿನಲ್ಲೂ ಕೂಡ ಭಾರತವನ್ನು ಎದುರಿಸಲಿಕ್ಕೆ ಸಾಧ್ಯ ಇಲ್ಲ. ಪಾಕಿಸ್ತಾನ ಎಂದೂ ಕೂಡ ಭಾರತವನ್ನು ಎದುರಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಪರಮಾಣು ದೇಶ, ಪರಮಾಣು ದೇಶ. ಯಾವ ಪರಮಾಣು ದೇಶಕ್ಕೂ ಕೂಡ ಎದುರಲಾರದಂತಹ ಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಬೆಳವಣಿಗೆ, ಈ ದೇಶ ಬೆಳವಣಿಗೆ ಆಗಿದೆ ಅನ್ನುವಂಥ ಹೆಮ್ಮೆ ನಮ್ಮೆಲ್ಲರಿಗೂ ಕೂಡ ಇದೆ ಅನ್ನುವಂತಹದ್ದು. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಈಗಲೇ ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ, ವಿದ್ಯಾರ್ಥಿಗಳಿಗೂ ಸಾರ್ವಜನಿಕರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳೋದ್ರ ಮೂಲಕ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.